ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮಧ್ಯಾಹ್ನ ನಂತರ ಇವಾಗ ಸಂಜೆ ಆಗ್ತಾ ಬಂತು. ಇವಾಗ ಬ್ಲಾಗನ್ನು ಶುರು ಮಾಡಿದ್ದೀನಿ. ಹಾಗೆಯೇ ಏನೆಲ್ಲ ವಿಷಯಗಳಿದೆ ಈ ಬ್ಲಾಗಲ್ಲಿ ಅಂತ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ಹಾಗೆಯೇ ಇವಾಗ ಮೇಯ್ನಾಗಿ ಸಂಜೆ ಸ್ವಲ್ಪ ನರ್ಸರಿ ಕೆಲಸ ಇದೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನೋಡಿ ಏನೆಲ್ಲ ಕೆಲಸಗಳಿದೆ, ಹಾಗೆಯೇ ಏನೆಲ್ಲ ಆಗಿದೆ, ಏನೆಲ್ಲ ಬಾಕಿ ಇದೆ ಅಂತ ಪ್ರತಿಯೊಂದನ್ನು ಕೂಡ. ಹಾಗೆಯೇ ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಅಕ್ಟೋಬರ್ ಕೊನೆಗೆಲ್ಲ ಜಾಸ್ತಿಯಾಗಿ ಮಳೆ ಆಗ್ತಾ ಇತ್ತು ಚಂಡಮಾರುತದ ಎಫೆಕ್ಟಿಂದಾಗಿ. ಅದಕ್ಕೋಸ್ಕರ ಸ್ವಲ್ಪ ಭಯ ಆಗಿತ್ತು ಅಂತಲೇ ಹೇಳ್ಬೋದು. ಕಾಳುಮೆಣಸಿನ ಗಿಡಗಳು ಚಿಗುರ್ಕೊಳ್ಳೋದಕ್ಕೂ ಶುರುವಾಗಿತ್ತು. ಅದಕ್ಕೋಸ್ಕರ ಪ್ರಿಕಾಷನರಿ ಆಗಿ ಬೋರ್ಡೋ ಸ್ಪ್ರೇ ಎಲ್ಲ ಮಾಡಿದ್ದೆ ನೋಡಿ. ಅದಕ್ಕೋಸ್ಕರ ಎಲೆಗಳು ಈ ಥರ ಕಾಣಿಸ್ತಾ ಇದೆ ಇವಾಗ ಬೋರ್ಡೋ ಸ್ಪ್ರೇ ಮಾಡಿರೋದು. ಆ್ಯಕ್ಚುಲಿ 2-3 ದಿನ ಮಳೆ ಇದ್ದರೆ ಅಗತ್ಯ ಬೀಳಲ್ಲ, ಆದರೆ ಈ ವರ್ಷ ಜೂನ್ ಜುಲೈನಲ್ಲಿ ಇಲ್ಲಿ ಪ್ಲಾಸ್ಟಿಕ್ ಕೆಳಗಡೆ ಇಟ್ಟರೂ ಕೂಡ ಮಾಯಿಶ್ಚರಿಂದಾಗಿ ಜಾಸ್ತಿಯಾಗಿ ಗಿಡಗಳು ಕೊಳ್ತೋಗಿತ್ತು. ಅದಕ್ಕೋಸ್ಕರ ಇಷ್ಟು ಚೆನ್ನಾಗಿ ಬರ್ತಾ ಇರೋ ಗಿಡಗಳನ್ನು ಸುಮ್ಮನೆ ಕಳ್ಕೊಳ್ಳೋದು ಯಾಕೆ ಅಂತ ಪ್ರಿಕಾಷನರಿ ಆಗಿ ಒಂದು ಸ್ಪ್ರೇ ಮಾಡಿದ್ದೆ. ಹಾಗೆಯೇ ಇನ್ನು ಪ್ರೀ ಬುಕ್ಕಿಂಗ್ ಮಾಡಿರೋರಿಗೆ ಇದನ್ನೆಲ್ಲ ಕೊಡಬೇಕು. ಸೆಪ್ಟೆಂಬರ್ನ ಬುಕ್ಕಿಂಗ್ಸ್ ಕ್ಲಿಯರ್ ಆಗಿದೆ. ಇನ್ನು ಅಕ್ಟೋಬರ್ನ ಪ್ರೀ ಬುಕ್ಕಿಂಗನ್ನು ಕೊಡೋದಕ್ಕೆ ಶುರು ಮಾಡಬೇಕು. ಈ ಗಿಡಗಳು ದೊಡ್ಡದಾಗಿ ಬರ್ತಾ ಇದೆ ಇವಾಗ, ಎರಡೆರಡೇ ಕ್ರಾಸ್ ಆಗ್ತಾ ಇದೆ ನೋಡಿ. ಇದರಲ್ಲೆಲ್ಲ ಮೂರೆಲೆ ಬರೋದಕ್ಕೂ ಶುರುವಾಗಿದೆ ಇವಾಗ. ಇನ್ನು ತಡ ಮಾಡದೆ ಗಿಡಗಳನ್ನು ಕೊಡೋದು. ಸೊ ಹಾಗೆಯೇ ಪ್ರೀ ಬುಕ್ಕಿಂಗ್ ಮಾಡಿರೋ ಆರ್ಡರಲ್ಲೇ ಗಿಡಗಳನ್ನು ಕೊಡ್ತೀನಿ ಯೂಶ್ವಲಿ. ಸೊ ಬನ್ನಿ ಹಾಗಿದ್ರೆ ನಾನು ಇವಾಗ ಗಿಡಗಳನ್ನು ಪಿಕ್ ಮಾಡೋ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ. ಸಾಧ್ಯ ಆದರೆ ಬೇರೆ ಏನಾದರೂ ಕೆಲಸ ಇದ್ದರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಸಿಗೋಣ.
ಮರುದಿನ ಬೆಳಿಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪೆಪ್ಪರ್ ಗಿಡಗಳನ್ನು ಪಿಕ್ ಮಾಡೋ ಕೆಲಸ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ಹಾಗೆಯೇ ಎಲೆ ಚುಕ್ಕಿಗೆ ಸ್ಪ್ರೇಯನ್ನು ಕೊಡ್ತಾ ಇದ್ವಿ ಅಲ್ವಾ, ಅದಕ್ಕೋಸ್ಕರ ಆ ಕೆಲಸದಲ್ಲಿ ಕಂಟಿನ್ಯೂ ಆಗೋದಕ್ಕಂತ ಹೊರಟಿದ್ದೀವಿ. ಇವಾಗ ಒಬ್ಬರು ವರ್ಕರ್ಗೆ ಇವಾಗ ದೋಟಿಯನ್ನು ಉಪಯೋಗ ಮಾಡೋದು ಹೇಗೆ ಅಂತ ನಾನು ಸ್ವಲ್ಪ ಟ್ರೈನ್ ಮಾಡ್ತಾ ಇದ್ದೀನಿ. ಮರ ಹತ್ತಿ ಸ್ಪ್ರೇ ಮಾಡೋ ಅಭ್ಯಾಸ ಇರೋರಿಗೆ ಈ ಥರ ದೋಟಿಯನ್ನು ಉಪಯೋಗ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಇನಿಷಿಯಲಿ. ಎಲ್ರಿಗೂ ಅಷ್ಟೇ ದೋಟಿ ಉಪಯೋಗ ಮೊದಲನೇ ಬಾರಿಗೆ ಮಾಡೋದಾದರೆ ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ. ಹಾಗೆಯೇ ನಾವು ಇವಾಗ ಸ್ವಲ್ಪ ವರ್ಕರ್ಸ್ಗೆ ದೋಟಿಯನ್ನು ಉಪಯೋಗ ಮಾಡೋದನ್ನು ಈ ಬಾರಿ ಟ್ರೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನಕ್ಕೆ ಅಂತ ಹೇಳಿದರೆ ಪ್ರತಿ ವರ್ಷ ಈ ವರ್ಷದ ಥರನೇ ಮಳೆ ಆದರೆ ಆಮೇಲೆ ಸ್ಪ್ರೇ ಮಾಡೋದಕ್ಕೆ ಮರ ಹತ್ತೋ ಚಾನ್ಸಸ್ ಅಂತೂ ತುಂಬಾ ಕಡಿಮೆ ಇರುತ್ತೆ. ಈ ವರ್ಷ ಅಂತೂ ಮರ ಹತ್ತಿ ಸ್ಪ್ರೇ ಮಾಡಿರೋದು ತುಂಬಾ ಕಡಿಮೆ ಇತ್ತು. ಹಾಗೆಯೇ ಅಷ್ಟರಲ್ಲಿ ಅಪ್ಪ ಒಂದು ಬಾಳೆಗೊನೆ ಬೆಳೆದಿದೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅದನ್ನು ಕಟ್ ಮಾಡೋದಕ್ಕಂತ ಬಂದಿದ್ದೀವಿ ಇವಾಗ. ವಿಷಯ ಏನಂದರೆ ಮೈಸೂರು ಬಾಳೆಯನ್ನು ಸ್ವಲ್ಪ ನಾಜೂಕಾಗಿ ಕಡಿಬೇಕಾಗುತ್ತೆ. ಏನಕ್ಕೆ ಅಂದರೆ ಅದು ತುಂಬಾ ಹೈಟ್ ಕೂಡ ಇರುತ್ತೆ, ಹಾಗೆಯೇ ವೆಯ್ಟ್ ಕೂಡ ಜಾಸ್ತಿಯಾಗಿ ಇರುತ್ತೆ ಅಲ್ವಾ. ನಾರ್ಮಲಾಗಿ ಕದಳಿ ಬಾಳೆಗೊನೆಯನ್ನು ಕಟ್ ಮಾಡೋ ಥರ ಮಾಡೋದಕ್ಕೆ ಆಗಲ್ಲ ಇದನ್ನು. ಅದಕ್ಕೋಸ್ಕರ ಸಪೋರ್ಟ್ಗೆ ಅಂತ ಒಂದು ಹಗ್ಗವನ್ನೆಲ್ಲ ಇವಾಗ ಅಡಿಕೆ ಮರಕ್ಕೆ ಕಟ್ಟಿದ್ದೀವಿ. ಹಾಗೆಯೇ ಇವಾಗ ಎಕ್ಸ್ಟ್ರಾ ಇರೋ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀವಿ ನೋಡಿ. ಇಲ್ಲಿ ಎಷ್ಟು ನೀಟಾಗಿ ಪ್ಲ್ಯಾನ್ ಮಾಡಿದ್ರು ಕೂಡ ಕೆಲವೊಂದು ಬಾರಿ ಮಿಸ್ ಆಗಿ ಬಾಳೆಗೊನೆ ಕೆಳಗಡೆ ಬೀಳೋ ಸಿಚುವೇಶನ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ತುಂಬಾ ಕೇರ್ಫುಲ್ಲಾಗಿ ಕಟ್ ಮಾಡಿ ತೆಗಿಬೇಕಾಗುತ್ತೆ. ಬಾಳೆ ಗಿಡಕ್ಕೆ ಸಪೋರ್ಟ್ಗಂತ ಎರಡು ಹಗ್ಗದಿಂದ ನಾವಿವಾಗ ಕಟ್ಟಿದ್ವಿ. ಹಾಗೆ ಇಲ್ಲಿ ಅಪ್ಪ ನೋಡಿ ಇಲ್ಲಿ ಕತ್ತಿಯನ್ನು ಒಂದು ಕೋಲ್ಗೆ ಕಟ್ತಾ ಇದ್ದಾರೆ. ಸೊ ಅದರ ಸಹಾಯದಿಂದ ಬಾಳೆ ಗಿಡಕ್ಕೆ ಇವಾಗ ಒಂದು ಗಾಯವನ್ನು ಮಾಡೋದಿಲ್ಲಿ. ಸೊ ಅವಾಗ ಆ ಜಾಗದಿಂದ ಅದು ಕಟ್ಟಾಗಿ ಕೆಳಗಡೆ ಬಾಗುತ್ತೆ. ಅಂಥ ಟೈಮಲ್ಲಿ ಬಾಳೆಗೊನೆಯನ್ನು ಕೇರ್ಫುಲ್ಲಾಗಿ ಕ್ಯಾಚ್ ಮಾಡಬೇಕು.
ಇಷ್ಟೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಇರೋದ್ರಿಂದ ಬಾಳೆಗೊನೆಗೆ ಯಾವುದೇ ಡ್ಯಾಮೇಜ್ ಆಗದೆ ಇರೋ ಥರ ಕಟ್ ಮಾಡೋದಕ್ಕಾಯಿತು. ಹಾಗೆಯೇ ಈ ಬಾಳೆಗೊನೆ 29 kg ಇತ್ತು. ಸರಾಸರಿಯಾಗಿ 25 kg ಅಂತೂ ಖಂಡಿತವಾಗ್ಲೂ ಬರುತ್ತೆ ಮೈಸೂರು ಜಾತಿಯ ಬಾಳೆ. ಸ್ನೇಹಿತರೆ, ಹಾಗೆಯೇ ಬ್ಲಾಗನ್ನು ಮರುದಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕರಾವಳಿಯಲ್ಲಿ ಇವಾಗ ಡ್ರಾಸ್ಟಿಕ್ ಆಗಿ ವೆದರ್ ಚೇಂಜ್ ಆಗಿದೆ. ಚಳಿಗಾಲದ ವಾತಾವರಣ ಕಂಪ್ಲೀಟಾಗಿ ಕಾಣಿಸ್ತಾ ಇದೆ ಬೆಳಗಿನ ಮುಂಜಾನೆ ಟೈಮಲ್ಲಿ. ಸೊ ಹಾಗೆಯೇ ಇವಾಗ ಬೆಳಿಗ್ಗೆ 7 ಗಂಟೆ ಆಗ್ತಾ ಬಂತು ನೋಡಿ, ತುಂಬಾ ಮಂಜು ಮುಸುಕಿದ ವಾತಾವರಣ ಇದೆ. ಹಾಗೆಯೇ ಬೆಳಿಗ್ಗೆ ಯೂಶ್ವಲಿ 1-2 ಗಂಟೆಗಳ ಕಾಲ ನಾನು ನರ್ಸರಿ ಕೆಲಸದಲ್ಲೇ ಸ್ಪೆಂಡ್ ಮಾಡ್ತೀನಿ. ಏನಕ್ಕೆ ಅಂದರೆ ವರ್ಕರ್ಸ್ ಬಂದಮೇಲೆ ಆಮೇಲೆ ಬೇರೆಲ್ಲ ಕೆಲಸಗಳಲ್ಲಿ ತೊಡಗಿಸ್ಕೊಂಡಾಗ ನರ್ಸರಿ ಕಡೆ ಬರೋದಕ್ಕೆ ಟೈಮ್ ಸಿಗಲ್ಲ. ಅದಕ್ಕೋಸ್ಕರ ಅವ್ರು ಬರೋದಕ್ಕಿಂತ ಮುಂಚೆನೇ ಸ್ವಲ್ಪ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಪ್ರತಿದಿನ ಈ ಥರ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಬನ್ನಿ ಆಗಿದ್ರೆ ಇವಾಗ ಗಂಟೆ 9 ಆಗ್ತಾ ಬಂತು. ಹಾಗೆಯೇ ಇವತ್ತು ವರ್ಕರ್ಸ್ ಯಾರು ಬಂದಿಲ್ಲ, ಆದರೂ ಕೂಡ ಸ್ಪ್ರೇಯಿಂಗ್ ಕೆಲಸವನ್ನು ಕಂಟಿನ್ಯೂ ಮಾಡಬೇಕು ಅಂತ ಹೊರಟಿದ್ದೀನಿ. ಏನಕ್ಕೆ ಅಂದರೆ ಎಲೆ ಚುಕ್ಕಿ ಬಂದಿರೋ ಮರಗಳಿಗೆ ಸ್ಪ್ರೇಯನ್ನು ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಟೈಮಲ್ಲಿ. ಅದಕ್ಕೋಸ್ಕರ ಇವಾಗ ಇಮಿಡಿಯೇಟಾಗಿ ಸ್ಪ್ರೇಯನ್ನು ಕೊಡ್ತಾ ಇದ್ದೀವಿ. ಒಂದು 2-3 ದಿನ ಆಯಿತು, ಪ್ರತಿದಿನ ಒಂದು ಬ್ಯಾರಲ್ ಆಗುವಷ್ಟು ಸ್ಪ್ರೇಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಇಬ್ಬರು ವರ್ಕರ್ಗೆ ಸ್ವಲ್ಪ ಪ್ರಾಕ್ಟೀಸು ಮಾಡಿಸ್ತಾ ಇದ್ದೆ. ಹಾಗೆ ಒಂದು ಬ್ಯಾರಲ್ ನಿನ್ನೆ ನಾನೇ ಸ್ಪ್ರೇ ಮಾಡಿದೆ, ಇವತ್ತು ಕೂಡ ನಾನೇ ಮಾಡ್ತೀನಿ ಇವಾಗ. ಹಾಗೆ ಬೇಕಾಗಿರೋ ತಯಾರಿನೆಲ್ಲ ನಾನು ಮಾಡ್ಕೋಬೇಕು. ಸೊ ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ.
ನೀವಿವಾಗ ಇಲ್ಲಿ ನೋಡ್ತಾ ಇರೋದು ನಿನ್ನೆ ಔಷಧಿಯನ್ನು ತಯಾರು ಮಾಡಿ ಸ್ಪ್ರೇ ಮಾಡಿರೋ ಜಾಗ. ಆ ಜಾಗದಿಂದ ಇವಾಗ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಆಗಬೇಕು. ಹಾಗೆಯೇ ಫಂಗಿಸೈಡ್ನ ಕವರ್ಗಳೆಲ್ಲ ಇಲ್ಲೇ ಬಿದ್ದಿತ್ತು ನೋಡಿ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಇವಾಗ ಗುಜರಿಗೆ ಹಾಕಬೇಕು. ಸೊ ಅದನ್ನು ಒಂದು ಕಡೆ ಕಲೆಕ್ಟ್ ಮಾಡಿಟ್ಟರೆ ಆಮೇಲೆ ಅದನ್ನು ವಿಲೇವಾರಿ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ. ಇವಾಗ ಇನ್ನು ಬ್ಯಾರಲನ್ನೆಲ್ಲ ತಗೊಂಡು ಹೋಗಿ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕಷ್ಟೇ. ಇನ್ನು ಪೈಪ್ಗಳನ್ನೆಲ್ಲ ಸೆಟ್ ಮಾಡಬೇಕು, ಒಂದು ಅರ್ಧ ಗಂಟೆ ಆದರೂ ಬೇಕಾಗುತ್ತೆ ಈ ಕೆಲಸವನ್ನು ಮಾಡೋದಕ್ಕೆ. ಈ ವಿಡಿಯೋವನ್ನು ನೀವು ಬೇರೆ ಬೇರೆ ಊರುಗಳಿಂದ ನೋಡ್ತಾ ಇರ್ತೀರಾ. ಹಾಗೆಯೇ ನಿಮ್ಮ ಊರಲ್ಲಿ ಅಡಿಕೆ ಕೃಷಿಯಲ್ಲಿ ಎಲೆ ಚುಕ್ಕಿ ರೋಗದ ಹಾವಳಿ ಇದೆಯಾ, ಇದ್ದರೆ ಯಾವ ಮಟ್ಟಕ್ಕಿದೆ, ಹಾಗೆಯೇ ಅದನ್ನು ನಿಯಂತ್ರಣ ಮಾಡೋದಕ್ಕೆ ನೀವು ಯಾವ್ದ್ಯಾವ ಸ್ಟೆಪ್ಸ್ಗಳನ್ನು ತಗೋತಾ ಇದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆವಾಗ ನಮ್ಮ ವ್ಯೂವರ್ಸ್ಗೂ ಒಂದು ಮಾಹಿತಿ ಸಿಕ್ಕಂಗಾಗುತ್ತೆ. ಲಾಸ್ಟ್ ವಿಡಿಯೋದಲ್ಲೇ ಮೆನ್ಷನ್ ಮಾಡಿದ್ದೆ ಎಲೆ ಚುಕ್ಕಿ ರೋಗಕ್ಕೆ ಯಾವ ಸ್ಪ್ರೇಯನ್ನು ಕೊಡ್ತಾ ಇದ್ದೀವಿ ಅಂತ. ಬ್ಯೂನಸ್ ಹಾಗೆಯೇ ಆ್ಯಂಟ್ರೋಕಾಲ್ ಅನ್ನೋ ಒಂದು ಫಂಗಿಸೈಡನ್ನು ಮಿಕ್ಸ್ ಮಾಡಿ ನ್ಯೂಟ್ರಿಯೆಂಟ್ಸ್ ಜೊತೆ ಸ್ಪ್ರೇಯನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಇವಾಗ ಕರಾವಳಿಯಲ್ಲಂತೂ ಬಿಸಿಲು ಚೆನ್ನಾಗಿ ಬರೋದಕ್ಕೆ ಶುರುವಾಗಿದೆ. ಚೆನ್ನಾಗಿ ಬಿಸಿಲು ಬರೋದಕ್ಕೆ ಶುರುವಾದ ಮೇಲೆ ಎಲೆ ಚುಕ್ಕಿ ರೋಗ ಸ್ಪ್ರೆಡ್ ಆಗೋದು ಕಂಟ್ರೋಲ್ಗೆ ಬರುತ್ತೆ. ಆದರೆ ಆಲ್ರೆಡಿ ಎಫೆಕ್ಟ್ ಆಗಿರೋ ಮರಗಳಿಗೆ ಒಂದು ಸ್ಪ್ರೇಯನ್ನು ಖಂಡಿತವಾಗ್ಲೂ ಮಾಡಬೇಕಾಗತ್ತೆ. ಇವತ್ತು ವರ್ಕರ್ಸ್ ಯಾರು ಇಲ್ಲದೇ ಇರೋದ್ರಿಂದ ನಾನೇ ಇವಾಗ ದೋಟಿಯ ಸಹಾಯದಿಂದ ಸ್ಪ್ರೇಯನ್ನು ಮಾಡ್ತಾ ಇರೋದು. ಪ್ರತಿ ಮರವೂ ಕೂಡ ಕರೆಕ್ಟಾಗಿ ಕವರ್ ಆಗೋ ಥರ ಇವಾಗ ಸ್ಪ್ರೇಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ದೋಟಿಯ ಸಹಾಯದಿಂದ ಇವಾಗ ಮಿಸ್ಟ್ ಸ್ಪ್ರೇ ಮಾಡ್ತಾ ಇರೋದು. ಮಿಸ್ಟ್ ಸ್ಪ್ರೇಗೆ ನಾನು ಅಡ್ಜಸ್ಟೇಬಲ್ ನಾಝಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಆವಾಗ ತುಂಬಾ ಧೂಳಾಗಿ ಅಥವಾ ಮಿಸ್ಟಾಗಿ ಸ್ಪ್ರೇಯನ್ನು ಮಾಡೋದಕ್ಕಾಗುತ್ತೆ. ಔಷಧಿ ಕೂಡ ಅಷ್ಟೇ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಸಾಕಾಗುತ್ತೆ ನಾರ್ಮಲಾಗಿ ನಾವು ಸ್ಪ್ರೇಗೆ ಕಂಪೇರ್ ಮಾಡಿದ್ರೆ. 2024ರ ಮಳೆಗಾಲದಲ್ಲಿ ನಾವು ದೋಟಿಯನ್ನು ಪರ್ಚೇಸ್ ಮಾಡಿದ್ವಿ. ಆ ಟೈಮಲ್ಲಂತೂ ದೋಟಿಯ ಸಹಾಯದಿಂದ ಸ್ಪ್ರೇ ಮಾಡೋದಕ್ಕೆ ತುಂಬಾ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಏನಕ್ಕಂದರೆ ಪ್ರಾಕ್ಟೀಸ್ ಕೂಡ ಇರಲಿಲ್ಲ. ಈ ವರ್ಷ ಅಂತೂ ಸ್ವಲ್ಪ ಬೆಟರಾಗಿ ಫೀಲ್ ಆಗ್ತಾ ಇದೆ. ಏನಕ್ಕೆ ಅಂತ ಹೇಳಿದ್ರೆ ಈ ವರ್ಷದ ಮಳೆಗಾಲದಲ್ಲಿ ದೋಟಿಯನ್ನು ಜಾಸ್ತಿಯಾಗಿ ಬಳಕೆ ಮಾಡಿದ್ದೀವಿ. ಅದಕ್ಕೋಸ್ಕರ ಹ್ಯಾಂಡ್ಲಿಂಗ್ ಅಂತೂ ತುಂಬಾ ಇಂಪ್ರೂವ್ ಆಗಿದೆ ಅಂತಲೇ ಹೇಳ್ಬೋದು.
ಈ ವರ್ಷ ಅಂತೂ ಹೆಚ್ಚಿನ ತೋಟಗಳಲ್ಲಿ ಎಲೆ ಚುಕ್ಕಿ ರೋಗ ಬಂದಿದೆ. ಹಾಗೆಯೇ ಮರಕ್ಕೆ ಆಲ್ರೆಡಿ ಎಫೆಕ್ಟ್ ಆಗಿದೆ ಅಂತಾದರೆ ಒಂದು ಸ್ಪ್ರೇ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಳೆ ಕಡಿಮೆಯಾಗಿ ಚೆನ್ನಾಗಿ ಬಿಸಿಲು ಬರ್ತಾ ಇದ್ರೂ ಕೂಡ ಇವಾಗ ಬೆಳಗಿನ ಟೈಮಲ್ಲಿ ಜಾಸ್ತಿಯಾಗಿ ಮಂಜು ಮುಸುಕಿದ ವಾತಾವರಣ ಇದೆ. ಸೊ ಈ ಥರದ ವೆದರ್ ಕೂಡ ಎಲೆ ಚುಕ್ಕಿ ರೋಗದ ಸ್ಪ್ರೆಡ್ ಆಗೋದಕ್ಕೂ ಕೂಡ ಪೂರಕವಾಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಒಂದು ಸ್ಪ್ರೇಯನ್ನು ಕೊಟ್ಟರೆ ತುಂಬಾ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡು ಇವಾಗ ನಾವು ಕೂಡ ಒಂದು ಸ್ಪ್ರೇಯನ್ನು ಕೊಡ್ತಾ ಇದ್ವಿ. ಹಾಗೆಯೇ ನಮ್ಮ ವ್ಯೂವರ್ಸ್ ಒಬ್ಬರು ಕೇಳಿದ್ರು, ಹೆಕ್ಕಿರೋ ಹಣ್ಣಡಿಕೆಯಿಂದ ಸೆಕೆಂಡ್ ಕ್ವಾಲಿಟಿ ಅಡಿಕೆಗಳನ್ನೆಲ್ಲ ಯಾವ ಥರ ಪಿಕ್ ಮಾಡ್ತೀರಾ ಅಂತ. ಸೊ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದೆಲ್ಲ ನೋಡಿ ತೋಟದಿಂದ ಹೆಕ್ಕಿರೋ ಅಡಿಕೆಗಳಿದು. ಹಣ್ಣಡಿಕೆಯನ್ನು ಹೆಕ್ಕಿ ಮನೆ ಅಂಗಳಕ್ಕೆ ತೊಗೊಂಡು ಬಂದಾದಮೇಲೆ ಅದರಲ್ಲಿ ಎಳೆ ಅಡಿಕೆಗಳು ಅಥವಾ ಸೆಕೆಂಡ್ ಕ್ವಾಲಿಟಿ ಅಡಿಕೆಗಳೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಪಿಕ್ ಮಾಡಿ ಇವಾಗ ಸಪ್ರೇಟಾಗಿ ಹಾಕ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಮೆಷಿನ್ನ ಸಹಾಯದಿಂದ ಸುಲಿಯುವಾಗ ಇಂಥ ಅಡಿಕೆಗಳು ಮೆಷಿನ್ಗೆ ಹಾಕಿದ್ರೆ ಒಂದು 5% ಆಗುವಷ್ಟು ಅಡಿಕೆಗಳು ಡ್ಯಾಮೇಜ್ ಆಗುತ್ತೆ ಅಥವಾ ಪುಡಿಯಾಗಿ ಹೋಗುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಹಾಗೆಯೇ ಇದರಲ್ಲಿ ಹಸಿರು ಬಣ್ಣದಲ್ಲಿ ಕಾಣ್ತಾ ಇರೋ ಎಳೆ ಅಡಿಕೆಗಳೆಲ್ಲ ಇರುತ್ತಲ್ವ, ಸೊ ಅದರಿಂದಾಗಿ ಪಟೋರದ ಕ್ವಾಂಟಿಟಿ ಜಾಸ್ತಿಯಾಗಿ ಇರುತ್ತೆ. ಅದು ಒಳ್ಳೆ ಅಡಿಕೆ ಜೊತೆ ಹಾಕಿದ್ರೆ ಮೆಷಿನಲ್ಲಿ ತೆಗೆಯುವಾಗ ಡ್ಯಾಮೇಜಸ್ ಕೂಡ ಜಾಸ್ತಿಯಾಗೇ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಸಪ್ರೇಟಾಗಿಟ್ಟು ಮ್ಯಾನ್ಯಲ್ ಆಗಿ ಅದನ್ನು ಸುಲಿತೀವಿ. ಅದಕ್ಕೋಸ್ಕರ ಈ ಥರ ಪಿಕ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಆವಾಗ ಮೆಷಿನ್ನ ಸಹಾಯದಿಂದ ಒಳ್ಳೆ ಅಡಿಕೆಗಳನ್ನು ಮಾತ್ರ ಸುಲಿತಾ ಹೋಗ್ಬೋದು. ಬೆಳಿಗ್ಗೆ ಶುರು ಮಾಡಿರೋ ನರ್ಸರಿ ಕೆಲಸ ಸ್ವಲ್ಪ ಪೆಂಡಿಂಗ್ ಇತ್ತು. ಆ ಕೆಲಸದಲ್ಲಿ ಕಂಟಿನ್ಯೂ ಆಗೋದಕ್ಕೆ ಅಂತ ಹೊರಟಿದ್ದೀನಿ. ಮುಂದಿನ ದಿನಗಳಲ್ಲಿ ಗ್ರಾಫ್ಟಿಂಗ್ ಮಾಡೋದಕ್ಕೆ, ಗಿಡಗಳನ್ನು ತಯಾರಿ ಮಾಡೋದಕ್ಕೆ ಬೇಕಾಗಿರೋ ಎಲ್ಲ ಕೆಲಸಗಳನ್ನು ಇವಾಗ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋವನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.